ಯಮ್ಮ, ಸಿಸ್ಟರ್ತಿ ಎಲ್ಲದಾಳ ಏನವ? ಫೋನ್ ಅದು ಹಚ್ಬೇಕಿತ್ತ, ಹಚ್ಚಿ ಕೇಳ ಎಲ್ಲದಾಳ. ಹೌದು ತಡಿ, ಅಷ್ಟ ಮಾಡ್ತಾನೆ. ಯವ್ವ, ಏನ್ವಾ ಮಗಳ, ಯಾಕ ಒಂಥರ ಹೆದರಿಕೆ ಹೆದರಿಕೆ ಆಗಕತ್ತೈತಿ ಬೇ. ಮಗ ಹುಡುಗಿ ಹೋಗ, ಯಾಕೆ ಹೆದರ್ಬೇಕು? ಆದ್ರೂ ಬೇ, ಈಗ ಇಷ್ಟು ನೋವು ಸಾಕತ್ತೈತಿ, ಇನ್ನು ಎಷ್ಟು ನೋವು ತಿನ್ಬೇಕ ಏನ್ ಬೇವ? ಹಂಗವ ಮತ್ತದ ಹೆಣ್ಮಕ್ಳ ಅಂದ್ಮೇಲೆ ನೋವು ತಡ್ಕೋಬೇಕು. ಅದ್ರಾಗ ಈ ಹೆರಿಗೆ ನೋವು ಅಂದ್ರೇನ ಸಾಮಾನ್ಯ ಅಂತಿಕೊಂಡೇನ? ಎಷ್ಟು ನೋವು ಇರ್ತದಂದ್ರ ಗಂಡ್ಮಕ್ಳಿಗೂ ಈ ನೋವು ತಡ್ಕೊಳಕ್ ಆಗೋದಿಲ್ಲ ಅಂತವ, ಅಷ್ಟು ನೋವು ಇರ್ತದಂತ ನೋಡು. ಎಲ್ಲ ತಡ್ಕೋಬೇಕವ, ಮತ್ತೆ ದೇವ್ರು ಹೆಣ್ಮಕ್ಳಿಗೆ ಬರ್ದಿಟ್ಬಿಟ್ಟಾನ ಎಲ್ಲಾನು. ಮತ್ತೆ ಅದಕ್ಕಲ್ಲ ತಾಯ್ತನದ ಸುಖ ಆಮೇಲೆ ಅನುಭವಿಸ್ತಿದಿ. ಹೌದ್ವಾ? ಈಗ ಒಂದ್ ಈಟ ನೀನು ನೋವು ತಡ್ಕೊಂಡೆ ಅಂತ ಅಂದ್ರ ಆಮೇಲೆ ನಿನಗೆ ಡೆಲಿವರಿ ಆದ್ಮೇಲೆ ನಿನ್ ಕೂಸ್ ನಿನ್ ಕೈಯಾಗ ಬರ್ತೈತೆ ನೋಡು, ಅವಾಗ ಎಷ್ಟು ಖುಷಿ ಇರ್ತದ ಗೊತ್ತ ನಿನಗೆ? ಹೌದಲ್ ಬೇವಾ? ಅದ್ ನೆನೆಸ್ಕೊಂಡ್ರೆ ನಂಗೆ ಖುಷಿ ಆಕತೈತೆ ನೋಡು. ಆದ್ರೀಗ ನೋವಿಗೆ ನನಗೆ ಭಾರಿ ತ್ರಾಸ ಆಕತೈತಿ ಬೇ. ಆಕಿ ಸಿಸ್ಟರ್ ಕೊಟ್ಟಿದ್ದ ಗುಳಿಗೆ ತಗೊಂಡೇನು? ಹ್ಞೂ ಬೇ ಅಮ್ಮ, ಅದು ಅವ್ವ ಹೇಳಿದ್ಲ ಉಂಡಾದ್ಮೇಲೆ ತಗೊಂಡ್ಬಿಡು, ಹೆಂಗಿದ್ರು ದವಾಖಾನಿಗೆ ಹೊಂಟೇವಿ, ಹೋಗೋ ತನಕ ನೋವು ಬಂತಂದ್ರ ಹೋದ ತಕ್ಷಣ ನಿಂಗೆ ಡೆಲಿವರಿ ಅದು ಆಕೇತಿ ಅಂದ್ಲ. ಅದಕ್ಕೆ ಮತ್ತೆ ಗುಳಿಗೆ ತಗೊಂಡ ಬಂದೆ. ಹಾ, ಅದಕ್ಕೆ ಬ್ಯಾನಿ ಶುರು ಆಗ್ಯಾವ ನೋಡಿ ನೀನು. ಅಲ್ಲ ಗೌರಕ್ಕ ಹಂಗ ನಿಂತ್ಬಿಟ್ಟಲ್ಲ, ಹೋಗಿ ಸಿಸ್ಟರ್ ತಿನ್ನಾರ ಕರ್ಕೊಂಬಾ, ಇಲ್ಲ ಫೋನಾರ ಹಚ್ಚ, ಪಾಪ ಹುಡುಗಿಗ ಬ್ಯಾನಿ ಬರಾಕತ್ತಾವ. ಫೋನ್ ಹಚ್ತೇನೆ ತಡಿಬೆ. ಬ್ಯಾಡ್ ತಡಿ, ಆಕಿನ ಬಂದ್ಲ ಸಿಸ್ಟರ್ ತಿನ್ನ ನೋಡಲೆ. ಹೌದಲ್ ಬೇ? ಸೀತಾ ಬಂದೇನು? ಹ್ಞೂ ರೀ ಸಿಸ್ಟರ, ಅದು ನೀವು ಹೇಳಿದ್ರಲ್ಲ ಮತ್ತೆ ಬಂದಾಗ ಊಟ ಮಾಡಿ ಈಗ ದವಾಖಾನಿಗೆ ಬರೋದಾದ್ರ ಗುಳಿಗೆ ತಗೊಂಡ ಬಂದ್ಬಿಡ ಅಂತ ಹೇಳಿ ಹಂಗ ಮಾಡೇನ್ರಿ. ಹೌದೇನ? ಹಂಗಾರೆ ಬ್ಯಾನಿ ಶುರುವಾಗಿರ್ಬೇಕು. ಹೌದಾ ಯವ್ವ? ಸಿಸ್ಟರ್ತಿ ಲಗುನ ಆಕಿನ ಒಳಗೆ ಕರ್ಕೊಂಡು ಹೋಗುವ, ಯಾಕ ಭಾಳ ಬ್ಯಾನಿ ಬಂದಂಗ ಅನ್ಸಾತೈತಿ ಆಕಿಗ. ಇರ್ಲಿ, ಆಕಿಗೆ ಎಷ್ಟು ನೋವು ಬರ್ತೈತೆ ನೋಡ್ಬೇ ಅಮ್ಮ, ಅಷ್ಟು ಚಲೋ ಅಂದ್ರ ಲಗುನ ಡೆಲಿವರಿ ಆಗ್ಬಿಡ್ತೈತಿ, ಇಲ್ಲಾಂದ್ರ ಭಾಳ ತ್ರಾಸ ಆಕೈತಿ ಬೇ. ಒಂದೇದಲ್ಲ ಹೆರಿಗೆ, ಹಾಗಾಗಿ ಒಂದಿಟ್ಟು ನೋವು ತಿನ್ಲಕ್ಕಿ ಅಂದ್ರ ಒಂದಿಟ್ಟು ಅಡ್ಡಾಡೋ ಸೀತಾ ನೀ ಇಲ್ಲೇ, ಅಂದ್ರ ಒಂದಿಟ್ಟು ಬ್ಯಾನಿ ಜಾಸ್ತಿ ಆತಂದ್ರ ಕರ್ಕೊಂಡು ಹೋಗಿಬಿಡ್ತಾನಂತ ವಾಡಿ. ಹಂಗಾಗ್ಲಿ ಸಿಸ್ಟರ್. ಯಮ್ಮ, ನಾ ಇಲ್ಲೇ ಪಕ್ಕದ ವಾರ್ಡ್ನಾಗ ಇರ್ತೇನೆ ನೋಡು, ಏನಾರ ನೋವು ಜಾಸ್ತಿ ಆತಂದ್ರ ಕರ್ಕೊಂಬಾ. ಹಂಗೇನಾರ ಈಗ ಭಾಳ ಅಡ್ಡಾಡಕದು ತ್ರಾಸ ಅನ್ಸಕತ್ತಂದ್ರ ಅದ ವಾಡಿ ಕರ್ಕೊಂಡ್ ಬಂದ್ಬಿಡಕಿನ್ನ. ಅಲ್ಲೇ ಒಂದಿಟ್ಟು ಬೆಡ್ ಐತಿ, ಅಲ್ಲೇ ಹೆಂಗಿದ್ರು ಖಾಲಿ ಅದಾವು, ಈಗ ಬರಕತ್ತಾರ ಜನ. ಅಲ್ಲೇ ಹೆಂಗಿದ್ರು ನೀವೇನಾರ ಬ್ಯಾಗ್ ತಂದಿರ ಅಲ್ಲಿ ಇಟ್ಬಿಡ್ರಿ, ಅಂದ್ರ ಆಕಿ ಸೀತಾ ಕುಂದ್ರಸಾಕ್ ಬರ್ತೈತಿ. ಅದನ್ನ ಮೊದ್ಲು ಮಾಡಂತಡಿವ, ಆಮೇಲೆ ಪಾಪದು ಭಾಳ ನೋವು ಅನ್ಭವ್ಸಕತ್ಲಂದ್ರ ಅಡ್ಡಾಡಕದು ಆಗಂಗಿಲ್ಲ, ಒಂದಿಟ್ಟು ಕುಂತರ ಕುಂದಿರ್ತಾಳ. ನಾನು ಅಲ್ಲೇ ಇರ್ತೇನೆ. ಅಂದಂಗ ಅಲ್ಲೇ ಚೀಟಿ ಮಾಡ್ಸ್ಬಂದಿರಿಲ್ಲ? ಅಪ್ಪಾಜಿ ಹೋಗೇತ್ರಿ. ಹೌದಾ, ನಾ ಒಳಗ ಇರ್ತೇನೆ ಹಂಗಾರ, ಬರ್ರಿ ನೀವು ಅಲ್ಲೇ. ಹ್ಞೂ ರೀ ಸಿಸ್ಟರ್.
ಗೌರ
ರೀ, ಚೀಟಿ ಮಾಡ್ಸಿದ್ರಿ?
ಹ್ಞೂ, ಚೀಟಿ ಮಾಡ್ಸೇನಿ. ಏನೊಂದು ಸಿಸ್ಟರ್ತಿ ಬಂದಿಲ್ಲನ?
ಅದ ಬಂದು ಈಗ ಮಾತಾಡ್ಸಿ ಹೋದ್ರ ಅಲ್ಲೇ ಒಳಗೋಗಿ ವಾರ್ಡ್ನಾಗ ಬೆಡ್ ಅದಾವಲ್ಲ, ಅಲ್ಲೋಗಿ ನಮ್ಮ ಅರ್ಬಿ ಚೀಲ ಇಡ ಅಂತ ಹೇಳಾಳ. ಈಗ ಒಂದಿಟ್ಟು ಸೀತಾಗ ಅಡ್ಡಾಡ್ಸ್ಬೇಕಂತ, ಹಂಗೇನಾರ ಬ್ಯಾನಿ ಜಾಸ್ತಿ ಆತಂತ ಅಂದ್ರ ಅವಾಗ ಹೆರಿಗೆ ಮಾಡ್ಸಬಿಡೋಣ ಅಂತ ಹೇಳಾಳ.
ಹೌದಾ? ಹಂಗಾರೆ ನಡಿ, ಒಳಗೋಗಿ ಚೀಲ ಇಟ್ಟು ಬರೋಣ ಅಂತ.
ಅಲ್ರಿ, ನೀವು ಸೀತಾನ್ ಕರ್ಕೊಂಡು ಇಲ್ಲಿ ಅಡ್ಡಾಡಿಸ್ತೀರಿ, ನಾವು ಚೀಲ ಇಟ್ಟರ ಪಟ್ನ ಬಂದ್ಬಿಡ್ತೇವೆ.
ಅಷ್ಟು ಮಾಡತ್ತ ನಾನು ಆಕಿನ ಕರ್ಕೊಂಡು ಇಲ್ಲ ಅಡ್ಡಾಡ್ಸಿರ್ತೇನೆ, ಹೋಗಿಟ್ಟು ಹೋಗು.
ಯಮ್ಮ, ಚೀಲ ಎಲ್ಲೈತಿ? ಅದ ಆ ಕಡೆ ಹೊರಗಿಟ್ಟೆ ತಡಿ, ತಗೊಂಬರ್ತೇನೆ ನಡೀನಿ.
ಯವ್ವ ಸೀತಾ, ನಡಿವ ಒಂದಿಟ್ಟು ಇಲ್ಲೇ ಅಡ್ಡಾಡು.
ಯಪ್ಪ, ಯಾಕ ಭಾಳ ಹೆದರಿಕೆ ಹೆದರಿಕೆ ಅನ್ಸಾತೈತಿ.
ಅದ ಇರದವ ಎಲ್ಲ ಹೆಣ್ಮಕ್ಳಿಗೂ, ಹೆದ್ರಕೇನು ಹೋಗ್ಬೇಡ, ನಾವಿಷ್ಟು ಇಲ್ಲೇ ಅದಾವಿಲ್ಲ, ಒಂದೀಟ ಹೊತ್ತವ. ಆಮೇಲೆ ಹಂಗ ನಿನ್ ಮಗನ ನಿನ್ ಮಗಳ ಬಂದ ಬಿಡ್ತಾರ ನಿನ್ ಮಾಡ್ಲಾಗ. ನಡಿವ, ಒಂದೀಟ ಈ ನೋವು ತಡ್ಕೋಬೇಕು, ಇದು ಬಿಟ್ಟು ಬೇರೆ ದಾರಿ ಇಲ್ವಾ? ಬಾವ ಮಗಳ, ಹಂಗ ಉದ್ದಕ್ಕ ಆ ಕಡೆ ಅಡ್ಡಾಡ್ಕೊಂಡ್ ಬರೋಂಬಾ.
ಅಪ್ಪಾಜಿ.
ಏನ್ವಾ?
ಅದು ನಂಗೆ ಯಾಕೋ ಅಡ್ಡಾಡಕ ಆಗ್ವಲ್ದ ಅಪ್ಪಾಜಿ, ಭಾಳ ಹೊಟ್ಟೆ ನೋವು ಆತೈತಿ, ನಡಾನು ಭಾಳ ನೋವು ಆತೈತಿ.
ಇರ್ಲವ, ಅದೆಲ್ಲ ಬ್ಯಾನಿ ಬಂದಷ್ಟು ನಿಂದ ಹೆರಿಗೆ ಸುಸೂತ್ರವಾಕೇತಿ ಬಾವ.
ಯಮ್ಮ, ಈಕಿನ ಸಿಸ್ಟರ್ತಿ. ಯಮ್ಮ, ಇಲ್ಲೇ ಎಲ್ಲಾರು ನಿಮ್ಮ ಚೀಲ ಇಡ್ಬೆ. ಯವ್ವ ಸಿಸ್ಟರ್ತಿ. ಯಮ್ಮ, ಏನ್ ಬೇ? ಅಂದಂಗ ನನ್ನ ಸೊಸಿಗೂ ಬ್ಯಾನಿ ಬಂದಾವ, ಒಳ್ಳೆ ದಿವ್ಸ ತುಂಬ್ಯಾವ, ಕರ್ಕೊಂಬಂದಿರೇನ್ ಬೇ? ಹ್ಞೂ, ಕರ್ಕೊಂಬಂದೇವ, ಅಲ್ಲೇ ಹೊರಗೆ ಕುಂತಾಳ. ಹೌದೇನಾ? ಎಷ್ಟನೇದಂಗಾರ ಇದು? ಐದನೇದವ. ಐದನೇ ಡೆಲಿವರಿನಾ? ಹ್ಞೂ, ಐದನೇದು ಹೆರಿಗೆ. ಮೂರು ಹೆಣ್ಣು ಹುಡುಗಿಯರ್ ಅದಾವ, ನಾಲ್ಕನೇದು ಗಂಡು ಕೂಸಾಗಿತ್ತು. ಏನ ಆಗಿ ಪಾಪ ಅದು ಸತ್ತು ಹೋಗ್ಬಿಡ್ತಾ, ಹಂಗಾಗಿ ಈಗ ಐದನೇದು ನೋಡು. ಹೌದೇನಾ? ಇನ್ನೊಂದು ಗಂಡು ಕೂಸು ಆಕೇತಂತ ಬಂದಿರ್ನ? ಹ್ಞೂನ್ವಾ, ದೇವ್ರ ದಯೆಯಿಂದ ಒಂದು ಗಂಡು ಕೂಸಾದ್ರ ಭಾಳ ಚಲೋ ಕೆಲಸ ಆಕೇತ್ ನೋಡು. ಯಮ್ಮ, ಆ ಕಡೆ ಐತ್ ನೋಡು, ಅಲ್ಲಿ ಕುಂದರ್ಸು. ಯವ್ವ, ನಾವು ಇಲ್ಲೇ ಕುಂತ್ರಾತಲ್ಲ. ಹ್ಞೂ ಬೇಮ್ಮ, ನೀವೆಲ್ಲ ಕರ್ಕೊಂಬಂದು ಕುಂದ್ರಕಿನ್ ಸೀತಾನ. ಅಲ್ಲೇ ಇನ್ನೊಬ್ಬಕಿ ಬಂದಾಳಂತ, ಹೋಗಿ ನೋಡ್ಕೊಂಡ್ ಬರ್ತೇನೆ. ಜಲ್ದಿ ಹೆರಿಗೆ ಆಗೋಂಗೈತಕೀಗ, ಯಾಕಂದ್ರೆ ಐದನೇದಲ್ಲ. ಯವ್ವ ರತ್ನವ್ವ, ಬಾ ಒಳಗ. ಆತಗವ, ನೀನು ಹೋಗ, ಅಲ್ಲಿ ಯಾರ ನೋಡ್ಬೇಕಂದೆಲ್ಲ ನೋಡು, ನಾವು ನಮ್ಮ ಸೀತಾನ ಕರ್ಕೊಂಡ್ ಬರ್ತೇವಂತ. ಯಮ್ಮ, ಪಾಪ ಈ ಹುಡುಗಿಗ ಏನಾಗತ್ತೇನ, ನಾ ಒಂದಿಟ್ಟು ಹೋಗಿ ಬರ್ತೇನೆ ಬೇ. ನೀನು ಹೋಗಿರೋ, ನಾ ಇಲ್ಲೇ ಕುಂತಿರ್ತೇನಂತ. ಕರ್ಕೊಂಡ ಬಂದ್ಬಿಡಕಿನ್, ಇಲ್ಲೇ ಅಡ್ಡಾಡವಲ್ಯಾಕ. ಹಂಗ ಮಾಡ್ತೇನೆ ತಡಿಬೆ, ಯಾಕಂದ್ರೆ ಈ ಜಾಗನೂ ಹಿಂಬಾಗಿ ಚಲೋ ಐತಾ, ಇಲ್ಲೇ ಅಡ್ಡಾಡ್ತಾನ ತಗೋ. ನೋಡುವ, ಈಕಿನ ನನ್ನ ಸೊಸಿ. ಏನವ ನಿನ್ನ ಹೆಸರು? ನನ್ನ ಹೆಸರು ರತ್ನಾರಿ. ಬಾರವಾ, ಚೆಕ್ ಮಾಡ್ತೇನೆ. ನಿಮ್ಮ ಮನೆ ಕಡೆ ಯಾರು ಕರ್ಕೊಂಬಂದಿರಿ ನೀವು? ನಮ್ಮ ಮನೆ ಕಡೆ ಅಂದ್ರೆ ರೀ, ನಮ್ಮ ಮನೆ ಬಾಜು ದಕ್ಕಿರಿ ಹುಡುಗಿ ಸೀತಾ ಅಂತ ಹೇಳಿ. ಈಗ ಒಂದೇ ಡೆಲಿವರಿ. ಒಂದೇದೇನ್ರಿ? ಹ್ಞೂನ್ವಾ, ಹೆಣ್ಣರಾಗ್ಲಿ ಗಂಡರಾಗ್ಲಿ ಸುಸೂತ್ರವಾಗಿ ಹೆರಿಗೆ ಆದ್ರೆ ಸಾಕು ನೋಡು. ಎಷ್ಟಾಗೈತಿ ಈಗ ದಿನ ತುಂಬಾವೇನ್ರಿ? ಇಲ್ವಾ, 9ರ ನೆಳ್ಳು 8 ಮುಗಿದ್ 10 ದಿವಸ ಆಗೈತಿ. ಹಂಗ ಇದ್ದಕ್ಕಿದ್ದಂಗೆ ಏನೋ ಕಾಣಿಸ್ಕೊಂತ ಅಂದ್ಲ, ಹಂಗಾಗಿ ಮತ್ತೆ ದವಾಖಾನೆ ಕರ್ಕೊಂಡ ಬಂದ್ಬಿಟ್ವಿ. ಹೌದ್ ಬಿಡ್ರಿ, ಈಗಿನ ಕಾಲದಾಗ ಯಾವಾಗ ಡೆಲಿವರಿ ಆಕವನ್ನೋದ ಗೊತ್ತಾಗಂಗಿಲ್ಲ ಹೆಣ್ಮಕ್ಳಿಗೆ. ಯಮ್ಮ, ಎಲ್ಲದಾರ ಅವ್ರು? ಕರ್ಕೊಂಡ್ ಬಂದಿಲ್ಲ? ಈ ಕಡೆ ಹೋಗಿ ಸುತ್ತಲಕ್ಕೂ ಹುಡುಕ್ ಬಂದೆ ಬೇ, ಸಿಕ್ಕಿಲ್ಲ. ಈ ಕಡೆನಾರ ಅದಾರ ನೋಡ್ಕೊಂಡ್ ಬರ್ತೇನೆ ತಡಿ. ಈ ಕಡೆನ ಹೋಗು, ಆ ಕಡೆ ಹೆರಿಗೆ ಮಾಡ್ಸೋದು ವಾಡಿದ್ದಂಗ ಐತ್ವಾ. ಅದ ಎಲ್ಲ ಏನ ದಾರಿನ ಗೊತ್ತಾಗಂಗಿಲ್ಲ ಬೇ. ಏನೋ ಹೊಸ ದವಾಖಾನಿ ಕಟ್ಟಾಕತ್ತಾರಂತಲ್ಲ? ಕಟ್ಟಾಕತ್ತಾರ ಬೇ, ಅದಕ್ಕೆ ಇದು ಹಳೇದ ಕಟ್ಟಡದಾಗ ದವಾಖಾನಿ ಮಾಡ್ಯಾರ. ಎಷ್ಟು ವರ್ಷ ಬೇಕಾಕತ್ತೇನ? ಇಲ್ರಿ, ಇನ್ನೊಂದು 6 ತಿಂಗಳೊಳಗ ತಯಾರಾಗ್ಬಿಡ್ತದಂತ. ಈ ಸಲ ಚಲೋ ದವಾಖಾನಿ ಕಟ್ಸಿದ್ರ ನಮ್ಮೂರ್ ಹೆಣ್ಮಕ್ಳಿಗೆ ಉಪಯೋಗ ಆಕೇತಿ. ಸೀತಾ, ಅಲ್ಲೇ ಒಳಗೆ ಬಾವ. ಯವ್ವ, ನಂಗೆ ಭಾಳ ಅಡ್ಡಾಡಕ್ಕೆ ಆಗವಲ್ದು ಬೇ, ಬಂದು ಒಂದಿಟ್ಟು ಕುಂದಿರ್ತೀನಿ. ಬಾರವ, ಒಂದಿಟ್ಟು ಕುಂತು ಸುಧಾರಿಸ್ಕೊಂಡು ಅಲ್ಲೇ ಅಡ್ಡಾಡಂತಿ ಬಾ. ಇದು ಅಷ್ಟು ಸಜ್ಜಿದ್ದಂಗೆ ಕಾಣಂಗಿಲ್ಲಲ್ರಿ? ಇಲ್ರಿ, ಅಷ್ಟೇನು ಸಜ್ಜಿದ್ದಂಗೆ ಇಲ್ಲಿದ. ಏನ ಬಾಗ್ಲ ಎಲ್ಲ ಹಂಗ ತೆಗ್ದಿದ್ದ ಐತಿ. ರಾತ್ರಿ ಹೊತ್ತೆಲ್ಲ ಸ್ವಲ್ಪ ಹುಷಾರಿಲ್ಲ ಇರ್ಬೇಕು, ನಮ್ಮ ಹುಷಾರಿಲ್ಲ ನಾವ್ ಇರ್ಬೇಕು. ಹೌದ್ರಿಪ್ಪ, ರಾತ್ರಿ ಕರೆಂಟ್ ಗಿರೆಂಟ್ ಹೋತಂತ ಅಂದ್ರ ನಾಯಿ ಅದು ಒಳಗೆ ಬಂದ್ಬಿಡ್ತಾವ. ನಾಯಿ ಬೇಕು, ಹುಟ್ಟಿದ ಕೂಸಿಗೆ ಬಾಯಿ ಹಾಕ್ತಾವ. ಹೌದ್ರಿ, ಸ್ವಲ್ಪ ಹುಷಾರಿಲ್ಲ ನೋಡ್ಕೋಬೇಕು. ಒಂದ್ ರಾತ್ರಿ ನಿದ್ದೆ ಮಾಡಿಲ್ಲ ಅಂದ್ರೆ ನಡಿತೈತಿ, ನಾವ ಕಾಯ್ಕೊಂಡ್ ಕುಂದಿರ್ಬೇಕು. ಹೌದ್ರಿ, ಈ ಹೊಸ ದವಾಖಾನೆ ಆದಷ್ಟು ಲಗುನ ಚಾಲು ಮಾಡ್ಬಿಟ್ರೆ ಈ ಕೂಸು ಹುಟ್ತಾವಲ್ಲ, ಅವಕ್ಕೆ ಚಲೋ ನೋಡ್ರಿ. ಇಲ್ಲ ಅಂದ್ರ ಭಾರಿ ಪಜಿತಿ. ಹೌದು ಅಯ್ಯವ, ಅದೇ ಅಂತದ ಇದು ಬಂದಾವಲ್ಲ ಈಗ, ಎಲ್ಲಾರ ಏನಾರ ಯಾರ ಏನಾರ ಕಳ್ತನ ಅದು ಮಾಡಿದ್ರ ಈ ಅದ್ರಾಗ ಟಿವ್ಯಾಗ ನೋಡಿದ್ರೆ ಕಾಣ್ತದಲ್ಲ, ಅಂತದ್ದು ಹಾಕ್ಸಿಲ್ಲವ ಇಲ್ಲೇ. ಹ್ಞೂ ರೀ, ಆ CC camera ಅಂತ ಬರ್ತಾವ, ಅದನ್ನು ಹಾಕ್ಸಿಲ್ಲ ನೋಡ್ರಿ. ಹ್ಞೂನ್ವ, ಪಾಪ ಈ ಬಸರ ಹೆಣ್ಮಕ್ಳನ್ನ ದೇವ್ರ ಕಾಯ್ಬೇಕಿಲ್ಲ. ಅದ್ರಾಗ ಬೇರೆ ಈ ಹುಟ್ಟಿದ ಕೂಸ್ಗಳಂತ್ರು ನಮ್ಮ ಕಣ್ಗಾವ್ಲಿಲ್ಲ ಅಂದ್ರ ಯಾರ ಬಂದು ಎತ್ತುಕೊಂಡು ಹೋದ್ರು ಗೊತ್ತಾಗಂಗಿಲ್ಲ ನೋಡ್ರಿ. ಹೌದ್ವಾ, ನಾನಂತ್ರು ನಮ್ಮ ಗೌರಕ್ಕಗೆ ಹೇಳ್ಬಿಡ್ತೇನೆ, ರಾತ್ರಿ ನಿದ್ದೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಕಾಯ್ಕೋತ್ ಕುಂದ್ರು ಅಂತ ತಗೋವಾ ಅಂತ ಹೇಳಿ. ನಾನು ಹಂಗ ಮಾಡ್ತೇನೆ ನೋಡ್ರಿ. ಬಂದ್ಲೇನ್ವಾ ಗೌರ? ಕರ್ಕೊಂಡ್ ಬಂದೆ ರೀ. ಈಕಿನ ಏನ್ರಿ? ಹ್ಞೂ ರೀ, ಈಕಿನ. ಯವ್ವ ಸೀತಾ, ಇಲ್ಲೇ ಒಂದಿಟ್ಟು ಅಡ್ಡಾಡವ. ಯವ್ವ, ನಂಗೆ ಯಾಕೋ ಅಡ್ಡಾಡಕ್ ಆಗವಲ್ದುವ, ನನ್ನ ಹತ್ರ ಈ ಬ್ಯಾನಿ ತಿನ್ನಾಕ ಆಗವಲ್ದು, ಅಷ್ಟರ ನಡಾನು ಹೊಸ ಆತತಿ, ನಾ ಮಕ್ಕೋತೇನ್ ಬೇ. ಅಯ್ಯ ಹುಡುಗಿ, ಹಿಂಗಂದ್ರೆ ಹೆಂಗ? ಒಂದಿಟ್ಟು ಅಡ್ಡಾಡ, ಹೆರಿಗೆ ಸುಸೂತ್ರ ಆಕೇತಿ. ಹೌದಾ ಹುಡುಗಿ, ಒಂದೇದಂತಿದ್ದಿ, ನೀ ಹಿಂಗ ಮಕ್ಕೊಂಡ್ರೆ ನಡೆಯಂಗಿಲ್ಲ. ನಮಗೆಲ್ಲ ಬಿಡು ಅಡ್ಡಾಡಕ್ ಕೊಡ್ತಿದ್ದಿಲ್ಲ, ಆದ್ರೆ ನಾವು ಕೆಲಸ ರಗಡ್ ಮಾಡ್ತಿದ್ವಿ.
ಈ ಹೆರಿಗೆ ಅದು ಸುಸೂತ್ರವಾಗಿ ಆಕಿತ್ತು. ಈಗಿನೂ ಕೆಲಸ ಮಾಡ್ಯಾಳ್ರಿ. ಆದ್ರೂ ಏನವ ಈಗಿನ ಡಾಕ್ಟರ್ ಅದಾರಲ್ಲ, ಅಡ್ಡಾಡ್ರಿ ಅಡ್ಡಾಡ್ರಿ ಅಂತಾರ. ಒಂದಿಟ ಅಡ್ಡಾಡ್ವಾ ಹುಡುಗಿ. ಯವ್ವ ನನ್ನ ಹತ್ರ ತಡಿಯಾಕ ಆಗವಲ್ದು ಬೇ, ನಾ ಕುಂದಿರ್ತೇನೆ. ಈ ಹೆರಿಗಿನೂ ಬೇಡ ಏನು ಬೇಡ, ಹೋಗತ್ಲ. ಆತವ ಮಕ್ಕ ಹೋಗು. ಏನ ಗೌರ ಯಾಕೆ ಹಿಂಗಂದ ಆಕಿಗೆ? ಮಕ್ಕೊಂಡ್ರೆ ನಡೀತತನ? ಯವ್ವ ರತ್ನವ, ನೀ ಬ್ಯಾನಿ ಕೊಡ್ಬೇಕವ್ವ, ನೀ ಬ್ಯಾನಿ ಕೊಟ್ಟಿಲ್ಲ ಅಂದ್ರ ನಡೆಯೋದಿಲ್ಲ. ಹೇಳಾಕಿಗ ಯವ್ವ ಸೀತಾ, ಬಾವ ಅಡ್ಡಾಡಂತಿ ಬಾ, ಒಂದೇ ಹೆರಿಗೆ ನೀ ಹಿಂಗ ಮಕ್ಕೊಂಡ್ರೆ ನೋಡುವ ಮುಂಜಾಲಾದ್ರೂ ಆಗೋಂಗಿಲ್ಲ. ಯಮ್ಮ ಆ ನೋವಿಗೆ ಎಲ್ಲಿ ನಿದ್ದೆ ಆಕಿಗ, ಎದ್ದು ಬರ್ತಾ ಸುಮ್ನಿರು. ಯವ್ವ ಏನ್ವಾ ಮಗಳ, ಪಾಪ ಬ್ಯಾನಿ ಭಾಳ ಬಂದಂಗೈತ್ರಿ. ಹಂಗಲ್ರಿ ಹೆಣ್ಣಿನ ಜನ್ಮ ಆಗ್ವಲ್ದು ಬೇ ಯವ್ವ, ಭಾಳ ಅಂದ್ರ ಭಾಳ ತ್ರಾಸ ಆಗತ್ತೈತಿ. ಒಂದೀಟ ತಡ್ಕೋವಾ ಮಗಳ, ಹಾಂ ಒಂದು ಸ್ವಲ್ಪ ಹೊತ್ತು ಒಂದೀಟ ಬ್ಯಾನಿ ಜಾಸ್ತಿ ಆದ್ರ ಹಂಗ ನಿನ್ನ ಮಗನ ಮಗಳ ಬರ್ತೈತವ, ತಡ್ಕೋವಾ ಯವ್ವ. ಯವ್ವ ಈಗ ತಡ್ಕೊಳಕ್ ಆಗವಲ್ದು, ಇನ್ನೂ ಎಷ್ಟು ಬ್ಯಾನಿ ತಿನ್ಬೇಕು ಬೇ. ಸುಮ್ಮನೆ ಅದು ಎಂತದ ಆಪ್ರೇಷನ್ ಏನೋ ಮಾಡ್ತಾರಲ್ಲ ಅದನ್ನ ಮಾಡಿಸ್ಬಿಡ್ಬೇ. ಯವ್ವ ಅದನ್ನ ಮಾಡ್ಸಕ್ ಆಕೈತೇನ? ಹಾಂ ಅದನ್ನ ಮಾಡ್ಬೇಕಂದ್ರೆ ಈಗ ಹೇಳಿದ ಕೂಡಲೇ ಬರ್ತಾರನ ಡಾಕ್ಟರ್? ನಿಂದೀಗ ನಾರ್ಮಲ್ ಹೆರಿಗೆ ಅಂದ್ರೆ ಈಗ ರಾತ್ರಿನಾರ ಆಗ ಚಾನ್ಸ್ ಐತಿ. ಅದು ಆಪರೇಷನ್ ಮಾಡಿ ತೆಗಿತಾರಲ್ಲ, ಅದಕ್ಕೆ ಮೊದ್ಲಿಗ ಇಂಜೆಕ್ಷನ್ ಏನೋ ಮಾಡ್ತಾರಂತವ, ಅದನ್ನ ಸಿಕ್ ಸಿಕ್ಕವ್ರಿಗೆ ಕೊಡಕ್ ಬರಂಗಿಲ್ವಾ? ಅದ್ರದ ಒಂದಿಷ್ಟು ಡಾಕ್ಟರ್ ಇರ್ತಾರ, ಅವ್ರನ್ನ ಕರ್ಕೊಂಬಂದ್ ಮಾಡಿಸ್ತಾರ. ಅದೆಲ್ಲ ಮತ್ತೆ ಮುಂಜಾನೆ ತನ ಹೋಕೇತಿ. ಹಂಗವ ಒಂದಿಟ್ಟು ತಡ್ಕೋವ ನನ್ನ ಮಗಳ, ನಮ್ಮವ್ವ ಶಾಣಕಿ. ಯವ್ವ ಆಗ್ವಲ್ದು ಬೇ. ಹಂಗ ಒಂದಿಟ್ಟು ಎದ್ ನಿಲ್ವಾ, ಹಾಂ ಮಕ್ಕೊಂಡ್ರದು ಭಾಳ ತ್ರಾಸ ಆಕೇತಿ. ಯವ್ವ ಹುಡುಗಿ ಹಂಗ ಯಾಕವ? ಈಗ ನಿನ್ ಕೂಸು ಕೈಯಾಗ ಬಂತಂದ್ರ ಹಿಂಗ ನೋವು ಇದ್ದಿತ್ತ ಇಲ್ಲ ಅನ್ನಂಗ ಮಾಯ ಬಿಡ್ತತ್ ನೋಡು. ಆಮೇಲೆ ನಾವೆಲ್ಲ ಸುಳ್ಳು, ನಿನ್ ಮಗನ ಮಗಳ ಖರೆ. ಯವ್ವ ಸೀತಾ ಒಂದಿಟ ತಡ್ಕೋಬೇ. ಯವ್ವ ಆಗ್ವಲ್ದು ಬೇ. ಎದ್ದು ಕುಂದ್ರವಾ, ಎದ್ದು ಕುಂದ್ರ ನಮ್ಮವ್ವ ಶಾಣಕಿ. ಯವ್ವ ಸಮಾಧಾನನ ಆಗ್ವಲ್ದು ಬೇ. ಒಂದೀಟ ತಡ್ಕೋವಾ ಮಗಳ, ಹಾ ಒಂದೀಟ ಬ್ಯಾನಿ ಜಾಸ್ತಿ ಆದ್ರ ತಂತನ ಎಲ್ಲ ಸರಿ ಆಕೇತಿ. ಯವ್ವ ಯವ್ವ ಇಷ್ಟು ನೋವು ಆಕೇತಂತ ಗೊತ್ತಿರ್ಲಿಲ್ಲ ಬೇಯವ್ವ ನನಗ. ಏ ಖಬರ್ ಗಿಡಕಿ ತಂದು ಏನ್ ಬೇಯವ್ವ ನಿಂದ ಯಾಕೆ ಹಂಗ ನಗಾಕತ್ತಿದಿ? ತಡಿ, ನೀನು ಅದಕ್ಕೆ ಬಂದಿದಿ. ಇನ್ನೊಂದಿಟ್ಟೊತ್ತಿಗ ಆ ಹುಡುಗಿ ಹೆಂಗ್ ಮಾಡತ್ತಲ್ಲ ಹಂಗ ನೀ ಮಾಡ್ತಿ. ಯಾಕ ನನ್ನ ಸೊಸಿ ಹೋಗಿ ಬಾಳತ್ತಾತು, ಇನ್ನೂ ಬಂದೇ ಇಲ್ಲ. ಅವರ ನನ್ನ ಸೊಸಿಗೇನ ಹೆರಿಗೆ ಆತಿಲ್ರಿ? ಇಲ್ರಿ, ಯಾಕ ಇನ್ನೂ ಆಕಿ ಬ್ಯಾನಿನ ಕೊಡವಲ್ಲ, ಇನ್ನೊಂದಿಟ್ಟು ತಡಿಯಂತ ತಡ್ರಿ. ನೀವು ಈಗ ಬಂದ್ರಿನ? ಹ್ಞೂ ರೀ ಈಗ ಬಂದ್ವಿ. ಅಲ್ಲೇ ಡಾಕ್ಟರ್ ಹತ್ರ ಚೆಕಪ್ ಮಾಡ್ಸೆ ಕರ್ಕೊಂಡ್ ಬಂದೇವ್ರಿ. ಅವ್ರ ಗುಂಡಪ್ಪನ ಡಾಕ್ಟರ್ ಅದಾರಲ್ಲ, ಅವ್ರ ಹತ್ರ ತೋರಿಸಿ ಬಂದೇವ್ರಿ. ಅವ್ರು ಇಲ್ಲೇ ವಾರ್ಡ್ನಾಗ ಗೀತಾ ಸಿಸ್ಟರ್ ಅಂತ ಹೇಳಿ ಇರ್ತಾರ್ರಿ, ಅವ್ರಿಗೆ ಹೋಗಿ ಹೇಳ್ರಿ ನೋಡ್ತಾರ ಅಂತ ಅಂದ್ರು. ಈಗ ಅಲ್ಲೇ ಚೆಕಪ್ ಮಾಡ್ಸಿರನ? ಚೆಕಪ್ ಅಂದ್ರೆ ನಾರ್ಮಲ್ ಚೆಕಪ್ ಅಷ್ಟೇ ರೀ, ಈ ಹೆರಿಗಿದದು ಏನೂ ಚೆಕಪ್ ಮಾಡಿಲ್ರಿ. ಎಷ್ಟಾಗೈತಿ? ಡ್ಯೂಸ್ ತುಂಬ್ಯಾವ್ರಿ. ಯವ್ವ ನಿನ್ನ ಹೆಸರೇನು? ನನ್ನ ಹೆಸರು ಮೀರಾ ರೀ. ಹೌದಾ, ಬಾ ಅಲ್ಲಿ ಒಳಗೆ ಚೆಕ್ ಮಾಡ್ತೇನೆ. ನಾವಲ್ರಿಪ್ಪ, ನಾ ಬರಂಗಿಲ್ಲ. ಅಯ್ಯ ಚೆಕ್ ಮಾಡ್ತೇನೆ ಬಾರ ಹುಡುಗಿ. ಒಲ್ಲೆ ನಾ ಬರಂಗಿಲ್ರಿಪ್ಪ ಈಗ. ಇರ್ಲಿ ಬಿಡುವ, ನಿಂಗೆ ಯಾವಾಗ ಬರ್ಬೇಕು ಅನ್ಸುತ್ತೆ ಅವಾಗ ಬಾ. ನಂಗೆ ಇನ್ನೂ ಎರಡು ಡೆಲಿವರಿ ಅದಾವಲ್ಲ ಮಾಡಿಸ್ತೇನೆ. ಏನ ನೀನು ಹೋಗಿ ಒಂದು ಚೆಕಪ್ಪರ್ ಮಾಡಿಸ್ಕೊಂಬ ಹೋಗ ಸಿಸ್ಟರ್ ಹತ್ರ. ಯವ್ವ ನಾವಲ್ವಾ? ಅಲ್ಲ ನೀ ಹಿಂಗ ಮಾಡಿದ್ರೆ ಹೆಂಗ? ಹೋಗ್ಲಿ ಕುಂತರ ಕುಂದ್ರಲ್ಲಿ. ಯವ್ವ ರತ್ನವ ಬ್ಯಾನಿ ಕೊಡುವ. ಅವ್ವ ನನ್ನ ಹತ್ರ ತಡ್ಕೊಳಕ ಆಗವಲ್ದು ಬೇ ಯವ್ವ. ಯಾವಾಗ ಅವರ ಆಕೀಗ ಜೋರು ಬ್ಯಾನಿನ ಬಂದಂಗೈತ್ವ, ತೋರ್ಸ್ಕೊಂಡ್ ಬಂದ್ಬಿಡತ್ಲ ಹೋಗ್ಲಿ. ಒಳಗೆ ಸಿಸ್ಟರ್ ತಿನ್ ಕರಿ. ಸಿಸ್ಟರ್ ರೀ ಯಾಕ್ರಿ ಏನಾತ? ಯವ್ವ ಹುಡುಗಿಗ ಜೋರ್ ನೋವು ಶುರುವಾಗ್ಯಾವಂತವಾ, ಕರ್ಕೊಂಡು ಹೋಗಕಿ ಒಳಗ. ಯಮ್ಮ ತಡಿಬೆ, ಅವ್ರ ಸೊಸಿದ ಆಗದ್ರಾಗ ಐತಿ, ಆಕಿಗೇನ್ ಪಟ್ನ ಆಗೇ ಬಿಡ್ತೈತಿ, ಕರ್ಕೊಂಡ್ ಬಂದ ಬಿಡ್ತೇನೆ. ಯವ್ವ ಈಗೀಗ ಭಾಳ ನೋವು ಶುರುವಾದಂಗೈತಿ, ಆಕಿನ ಬಿಡು, ಆಕಿಗ್ ಬೇಕಂದ್ರ ಆಮೇಲೆ ನೋಡಂತಿ, ಇನ್ನೂ ಆಗವಲ್ದ ನಾತಿದಿ. ಈಕಿನ್ ಕರ್ಕೊಂಡು ಹೋಗು, ಆಮೇಲೆ ಆಕಿನ್ ಕರ್ಕೊಂಡು ಹೋಗಂತಿ. ಸೀತಾ ಬಾ ಒಳಗ. ಅವ ರತ್ನವ ನೀ ಒಂದಿಟ್ಟ ಹೊರಗೆ ಹೋಗಿರುವ. ಗೌರ ತಡಿವ, ನಾ ಅಲ್ಲೋಗಿ ಒಂದಿಟ್ಟ ನಿಂತು ನೋಡ್ತೇನೆ. ಯಾಕೆ ಬೇಮ್ಮ?
ಅಲ್ಲ, ಇಷ್ಟು ಜನ ಬಂದಾರಿಲ್ಲೇ, ಅವ್ರು ಇವ್ರು ಅಡ್ಡಾಡಕತ್ತಾರ. ಮೊದ್ಲ ಒಂದೇನು ಇಲ್ವಾ ಇಲ್ಲೇ, ಏನಾರ ಆಗೈತಿ ಅಂತ ಅಂದ್ರ ಆಮೇಲೆ ಏನೂ ಗೊತ್ತಾಗಂಗಿಲ್ಲ. ಮತ್ತೆ ಕೂಸು ಬದ್ಲಾಗ್ಬಿಟ್ರೆ ಏನ್ ಮಾಡ್ಲಿ? ಹೊಕೆನ್ ತಗೋವ, ನಾ ಅಲ್ಲೇ ಒಂದಿಟ್ಟು ನಿಂತು ನೋಡಿ ಬರ್ತೀನಿ. ಯಾಕೆ ವಾರತ್ನ, ಯಾಕೆ ಇನ್ನೂ ಹೆರಿಗೆ ಆಗೋಲ್ದೇನ? ಈಗ ಬ್ಯಾನಿ ಶುರುವಾಗಕತ್ತವ್ರಿ. ಇಷ್ಟು ತನ ಎಷ್ಟು ಪ್ರಯತ್ನ ಪಟ್ರು ಏನೂ ಆಗ್ಲಿಲ್ರಿ ಅತ್ತಿ. ಈಗ ನೋವು ಆಗಾಕತ್ತೈತ್ರಿ. ಹೌದಾವ, ತಡಿ. ಯವ್ವ ಸೀತಾ, ನಿನ್ ಮಗನ್ ತೂಕ ಭಾಳ ಕಮ್ಮಿ ಐತ್ವಾ, ಆದ್ರ ಭಾಳ ಜೂಟ್ ಅದಾನ. ಆ ಹುಡುಗಿಗ ಡೆಲಿವರಿ ಆದಂಗೆ ಕಾಣ್ತತಿ. ಏನ ಗಂಡ್ ಕೂಸಾತೇನ್ ಬೇ ಸಿಸ್ಟರ್ತಿ? ಹ್ಞೂ ಬೇ ಅಮ್ಮ, ತಗೋ ಇಲ್ಲಿ ಎಲ್ಲ ಕ್ಲೀನ್ ಮಾಡೇನಿ. ಏನಾರ ಒಂದು ಅರ್ಬಿ ಕೊಟ್ರೆ ಸುತ್ತ ಬಿಡ್ತೇನೆ. ಬಡ ಬಡ ಚೀಲ ತೊಗೊಂಬಂದ್ ಕೊಡ್ರಿ. ಯವ್ವ ಸೊಸೆಯ, ಬಾವ ಅಲ್ಲಿ ಒಳಗೆ ಹೋಗುವಂತಿ ಬಾ. ಯವ್ವ ಗೌರ, ತಗೋ ಹಿಡಿ ನಿನ್ ಮೊಮ್ಮಗನ್ನ. ಎಲ್ಲ ಅವ್ರ ಅಪ್ಪಿದ್ದಂಗ ಐತಲ್ಲ ಬೇ. ಇವನ್ನ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಇವ್ರ ಅಜ್ಜಲ್ ಹೋಗ್ಯಾನ? ಅವ್ರ ಹೊರಗೆ ನಿಂತಾರ ಬೇ, ಕರ್ಕೊಂಬರ್ತೇನೆ ತಡಿ. ಒನ್ನೆ ಬಂಗಾರಿ, ನೀವು ಒನ್ನೆ ಮಾಡತ್ತೀರಿ ಗುಡ್ಡು ಪುಟಾಡಿ. ಯಪ್ಪ ಶಿವಪ್ಪ, ನಿನ್ ಮೊಮ್ಮ ಗುಟ್ಟನ ನೀನ್ ನೋಡಿದ್ರೆ ಇಲ್ಲೇ ನಿಂತಿಲ್ಲ.
ಬೇ, ಮೊಮ್ಮ ಹುಟ್ಟಿದ್ನ? ಭಾಳ ಅಂದ್ರೆ ಭಾಳ ಖುಷಿ ಸುದ್ದಿ ತಂದಿ ನೋಡುವ.
ಬಾರ ನೋಡ್ ಬಾ, ಯಾಕೆ ಇಲ್ಲೇ ನಿಂತಿಲ್ಲ?
ಇಲ್ ಬೇ, ಅಲ್ಲೇ ಒಳಗ್ ಬರಾಕತ್ತಿದ್ನೆ ಆಗಲೇ. ಸಿಸ್ಟರ್ ತಿ ಬ್ಯಾಡ್ರಿ, ಅಲ್ಲೆಲ್ಲ ಹೆಣ್ಮಕ್ಳು ವಾರ್ಡ್, ನೀವೆಲ್ಲ ನಿಲ್ರಿ ಅಂತ ಅಂದಿದ್ಲು. ಅದಕ್ಕೆ ಇಲ್ಲೇ ನಿಂತೆ.
ಏ ಏನಾಗಂಗಿಲ್ಲ ಬಾ. ಈಗ ಮೊಮ್ಮಗ್ಗರ ನೋಡಕ್ ಬರ್ತಿಲ್ಲ?
ನಡಿಬೆ, ಮೊದ್ಲು ನನ್ನ ಮೊಮ್ಮಗನ ಮುಖ ನೋಡ್ಬೇಕು. ಗೌರ.
ರೀ ಇಲ್ಲದ ನೋಡ್ರಿ. ಅಲ್ಲ ಗೌರ, ಒಂದ್ ಬಿಳಿ ಅರ್ಬಿ ಕೊಡು. ಆ ಪಂಜಿ ಅರ್ಬಿ ಎಲ್ಲೈತಿ? ಆ ಚೀಲದಾಗ ಸಿಗವಲ್ದವ. ಏಮ್ಮ, ಅದ ಅದ್ರಾಗ ಐತಿ. ಗಂಡು ಕೂಸೇನ್ರಿ? ಹ್ಞೂನ್ರಿ, ಗಂಡು ಕೂಸಾಗೈತಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ವಾ. ಈಗ ಆಕಿ ನಿಂದ್ಗುಟ ನನ್ನ ಸೊಸಿನೂ ಕರ್ಕೊಂಡು ಹೋಗ್ಯಾರ. ಹಂಗಾರ ನನ್ನ ಸೊಸಿಗೂ ಗಂಡು ಕೂಸ ಆಕೈತಿ. ಆ ದೇವ್ರ ದಯೆಯಿಂದ ಹಂಗಾಗ್ಲಿ ಬಿಡ್ರಿ. ಚಂದ ಐತ್ವಾ ಹುಡುಗ. ಅದ್ರ ಒಂದಿಟ್ಟು ತೂಕ ಕಮ್ಮಿ ಇದ್ದಂಗಿಲ್ಲ. ಅದವ ಜಲ್ದಿ ಹುಟ್ಟನಲ್ರಿ, ಹಂಗಾಗಿ ತೂಕ ಕಮ್ಮಿ ಐತ್ರಿ.
ನೋಡ, ನನ್ನ ಮಗಳಿದ್ದಂಗ ಅದಾನ.
ನೀವು ಈಗ ನಿಮ್ಮ ಸೊಸಿ ಸಲ ಕಾಯಕತ್ತೀರನ್ನ ಹೋದಲ್ರಿ? ಹ್ಞೂನ್ರಿಪ್ಪ, ಯಾವಾಗ ಹುಡ್ತೈತ ಕೂಸು ಅಂತ ಕಾಯಕತ್ತೆ ನೋಡ್ರಿ. ದೇವ್ರ ದಯೆಯಿಂದ ಗಂಡು ಕೂಸಾದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಗಂಡು ಕೂಸ ಹೆಣ್ಣು ಕೂಸರ ಯಾಕೆ ಹಂಗೆ ಭೇದ ಭಾವ ಮಾಡ್ಬೇಕು? ಇಲ್ರಿಪ್ಪ, ಭೇದ ಭಾವ ಅಂತ ಹೇಳಿ ಏನಿಲ್ಲ. ಈಗ ಮೂರು ಹೆಣ್ಮಕ್ಳು ಅದಾವ್ರಿ, ಅವ್ ಮೂರು ಮೊಮ್ಮಕ್ಳು ಹೆಣ್ಮಕ್ಳ ರೀ. ನಾಲ್ಕನೇ ದರ ಗಂಡ ಆದ್ರ ಮನಿ ಉದ್ಧಾರ ಕಷ್ಟ ರೀಪ, ಮತ್ತಿನ್ನೇನಿಲ್ಲ. ಆ ದೇವ್ರು ಯಾವ್ದು ಕೊಡ್ತಾನ ಅದನ್ನ ಸ್ವೀಕರಿಸ್ಬೇಕು ಅಷ್ಟೇ ರೀ. ಆದ್ರೂ ಈ ಆಸೆ ಅನ್ನೋದು ಮನುಷ್ಯಂಗೆ ಇದ್ದೇ ಇರ್ತೈತಲ್ರಿ. ಏನೋ ಒಂದ್ ಕಡೆ ಗಂಡು ಕೂಸ ಆಕೈತ ಅಂತ ಆಸೆ ರೀ. ಈಗ ನಾಲ್ಕನೇದು ಹೆಣ್ಣಾದ್ರೆ ಏನ್ ಮಾಡ್ತೀರಿ? ಏನ್ ಮಾಡದ್ರಿ? ದೇವ್ರು ಕೊಟ್ಟಿದ್ದಂತ ಹೇಳಿ ಅದನ್ನು ಸಾಕೋದು, ಏನ್ ಬೀದಿಗೆ ಬಿಸಾಕಾಕೈತ? ಅದಕ್ಕೆ ಅಂದೇರಿ ಮತ್ತೆ ಎಷ್ಟಂದ್ರೆ ಎಲ್ಲ ಮಕ್ಳ ಮೇಲೆ ಪ್ರೀತಿ ಇಡ್ಬೇಕ್ರಿ. ಇಲ್ರಿಪ್ಪ, ನಾವು ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡೋಂಗಿಲ್ಲ. ಇಷ್ಟು ಒಂದ ಮೊಮ್ಮಕ್ಳು ನಮ್ಗೆ. ಆದ್ರ ಮೂರ್ ಹೆಣ್ಣದವಲ್ಲ, ನಾಲ್ಕನೇ ದರ ಗಂಡಾಗ್ಲಿ ಅಂತ ಒಂದು ಆಸೆ ಅಷ್ಟೇ ರೀ. ಯಮ್ಮ ಸಿಸ್ಟರ್ತಿ ಬಂದೇನವ? ನನ್ನ ಸೊಸಿಗೆ ಹೆರಿಗೆ ಆತನ? ಆತ. ಏನಾತ್ವ? ನಿಂಗೆ ಯಾವ್ದು ಬೇಕಿತ್ತು ನೋಡು, ಹೇಳುವ, ಕಾಡಿಸ್ಬೇಡ. ನಿಂಗೆ ಯಾವ್ದು ಬೇಕಿತ್ತು ನೋಡು, ಅದ ಆಗಿತ್ತು ಬೇ. ಗಂಡು ಹುಡುಗ ಆಗೈತಿ? ಹ್ಞೂನ್ವಾ, ಗಂಡು ಹುಡುಗ ಆಗೈತಿ. ಬಾ ನೋಡ್ ಬಾ. ನನ್ನ ಸೊಸಿ ಹೆಂಗದಾಳವ? ನಿನ್ ಸೊಸಿ ನಿನ್ ಕೂಸು ಎರಡೂ ಆರಾಮದಾವ ನೋಡು. ಒಳ್ಳೆ ಹುಡುಗನು ಮಸ್ತ್ ಅದಾನ, ಜಬರ್ದಸ್ತ್ ಅದಾನ. ಏನ್ ಮಾಡಾತೈತ್ವಾ? ಮಕೊಂತ ಹುಟ್ಟಿದ ಕೂಡ್ಲೇನ ಒಂದೀಟ ಕುಯ್ ಅಂದಂಗಂತ ಹಂಗ ಮಕೊಂಡ ಬಿಟ್ಟಾನ. ಎಲ್ಲದನವ? ಅಲ್ಲೇ ಒಂದಿಟ್ಟು ಬೆಚ್ಚಗಿರ್ಲಿ ಅಂತೇಳಿ ವೆಂಟಿಲೇಟರ್ನಾಗ ಹಾಕ್ ಬಂದೇನೆ. ಈಗ ನಿನ್ ಸೊಸಿನ ಈ ವಾರ್ಡಿಗೆ ಶಿಫ್ಟ್ ಮಾಡ್ತೇನಲ್ಲ, ಅವಾಗ ಕೂಸನ್ನು ಆಕಿನ ಜೋಡಿ ಕಳ್ಸ್ಕೊಟ್ಬಿಡ್ತೇನೆ. ಅಲ್ಲೇ ಒಳಗೈತ್ ನೋಡ್, ನೋಡು. ಯವ್ವ, ಆ ದೇವ್ರ ನಿನ್ಗ ಒಳ್ಳೇದ್ ಮಾಡ್ಲವ, ಪುಣ್ಯ ಹತ್ಲಿ ನಿಂಗೆ, ಎಲ್ಲ ನಿನ್ ಕೈಗುಣ. ಅಯ್ಯ ಗೌರಕ್ಕ, ಯಾಕವಾ ಏನಾತ? ಅಲ್ಲ, ಇದು ಕೂಸು ಈಗ ಹುಟ್ಟೈತಿ, ಒಂದಿಟ ಮುಖ ತೋರಿಸಿ ಒಳಗ್ ಕರ್ಕೊಂಬಾ ಅಂತ ಹೇಳೇನಿ. ಈ ಅಮ್ಮ ನೋಡಿದ್ರೆ ಇಲ್ಲೇ ಕೊಟ್ಟು ನಿಂತು ಬಿಟ್ಟಾಳಲ್ಲ. ಇಲ್ವಾ ಪಾಪ, ಮತ್ತೆ ಮೊಮ್ಮಗನ ಮುಖ ನೋಡ್ಲಿ ಅಂತ ಹೇಳಿ ಬಿಟ್ಟನಿ. ಅಯ್ಯ ಬೇ, ಹಂಗ ಹುಟ್ಟಿದ ಕೂಸ್ನ ಕೈಯಾಗ ಹಂಗೆ ಎತ್ಕೊಂಡ್ ನಿಲ್ಬಾರ್ದು. ಅದ್ರಾಗ ಬೇರೆ ಒಂದ್ ಅರ್ಬಿನೂ ಸುತ್ತಿಲ್ಲ ಅದಕ್ಕ. ತಂಬರ್ರಿ ಇಲ್ಲೇ ಶಿವಣ್ಣ, ಕೊಡಿಲ್ಲ ಅದನ್ನ. ಅವು ಹುಟ್ಟಿದ ಕೂಡ್ಲೆ ಕೂಸ್ನ ವೆಂಟಿಲೇಟರ್ನಾಗ ಇಡ್ತೇವಿ, ಯಾಕಂದ್ರ ಹೊಟ್ಟೆಗಿದ್ದಂಗ ಆಗ್ಬೇಕವು. ಅದ್ರಾಗ ಬೇರೆ ಇದು 9 ತಿಂಗಳು ಪೂರ್ತಿ ತುಂಬಿಲ್ಲ, ಪೂರ್ತಿ ತುಂಬಲಾರ್ದಂಗ ಹುಟ್ಟ ನೀವ. ತೂಕನು ಕಡಿಮೆ ಐತಿ, ಇಲ್ಲಿ ಕರ್ಕೊಂಬಂದ್ರ ಇನ್ಫೆಕ್ಷನ್ ಆಕೇತ್ವಾ. ಅದ ಅಮ್ಮ ತಂದು ಕೊಟ್ಲಲ್ಲ, ಅದಕ್ಕ ಅವ್ರ ಅಜ್ಜಿಗೂ ತೋರ್ಸೋಣ ಅಂತ ಹೇಳಿ ನಿಂತ್ವವ. ಬೇಡ ಬೇಡ, ಈಗ ಹೋಗಿ ನಾನು ವೆಂಟಿಲೇಟರ್ನಾಗ ಇಡ್ತೇನೆ. ಒಂದಿಟ್ಟು ಹುಡುಗ ಬೆಚ್ಚಗಾಗ್ಲಿ, ಯಾಕಂದ್ರ ಭಾಳ ತ್ರಾಸ ಆಕೇತ್ವಾ. ತಡಿ, ಮೊದಲಿಟ್ಟು ಬಂದು ನೀವು ಏನೇನು ಮಾಡ್ಬೇಕಂತ ಹೇಳ್ತೇನೆ. ಅಯ್ಯ, ಈ ಸಿಸ್ಟರ್ ಏನ ಗೌರ ಒಳಗೆ ಕರ್ಕೊಂಡು ಹೋಗ್ಬಿಟ್ಲಲ್ಲ ಕೂಸ್ನ, ಒಂದಿಟ್ಟು ಕೈಯಾಗ ಕೊಡ್ಲಿಲ್ವಾ?
ಇಲ್ಬೇ ಅಮ್ಮ, ಆಕಿ ಮಾಡಿದ್ ಕರೆಕ್ಟ್ ಐತಿ.
ಯಾಕ್ರಿ ಹಿಂಗಂತೀರಿ?
ಅಲ್ಲ ಗೌರ, ಹುಟ್ಟಿದ ಕೂಸದು ಹುಟ್ಟಿದ ಕೂಡ್ಲೆ ಹಂಗ ಬರೇಗಾಯಾಗ ಎತ್ಕೋಬಾರ್ದು. ಒಂದಿಟ್ಟು ಅರ್ಬಿ ಅದು ಸುತ್ತಿ ಅದಕ್ಕ ಮೊದ್ಲು ಬೆಚ್ಚಗೆ ಇಡ್ತಾರ. ಅದ್ರಾಗ ಬೇರೆ ಅವ ಜಲ್ದಿ ಹುಟ್ಟ್ಯಾನ, ಈ ಹೊಟ್ಯಾಗಿಟ್ಟಂಗ ಇಡ್ಬೇಕು ಈಗ ಅವ್ನ. ನಾನು ಮೊಮ್ಮಗನ್ ನೋಡಿದ ಖುಷಿ ಒಳಗ ಎಲ್ಲ ಮರ್ತ ಬಿಟ್ಟೆ.
ಹೌದೇನ್ರಿ ಗೌರಕ್ಕ? ನಿನ್ನ ಮೊಮ್ಮಗನ ವೆಂಟಿಲೇಟರ್ನಾಗ ಇಟ್ಟು ಬಂದೇನಿ ಬೆಚ್ಚಗ. ನಾಳೆ ಅದು ಡಾಕ್ಟರ್ ಹತ್ರ ಹೇಳಿ ಡಿಸ್ಚಾರ್ಜ್ ಮಾಡಿಸ್ಬಿಡ್ತೇನೆ ಸೀತಾನ.
ಈಗ ವಾಡಿಗೆ ಯಾವಾಗ ಶಿಫ್ಟ್ ಮಾಡ್ತೀರಿ?
ಇನ್ನೊಂದು 10 ನಿಮಿಷದಾಗ ವಾಡಿ ಶಿಫ್ಟ್ ಮಾಡ್ತೇನೆ ಅಣ್ಣ. ಆ ಹುಡುಗನ ಈಗ ಕೊಡ್ತೇನೆ, ಒಂದಿಟ್ಟು ಹಾಲು ಕುಡ್ಸು ಗೌರಕ್ಕ ನೀನು. ಆ ಹುಡುಗನ್ ಕರ್ಕೊಂಡು, ಯಾಕಂದ್ರ ಸೀತಾಗ ಹಾಲು ಕುಡ್ಸಕ್ಕೆ ಅದು ಸರಿ ಬರಂಗಿಲ್ಲ ಈಗ. ಹುಡುಗ ಸಣ್ಣದೈತಲ್ಲ, ಅದು ಜಗ್ತತೆ ಇಲ್ವಾ? ಯಾಕಂದ್ರ ಈಗ ತೂಕ ಕಮ್ಮಿ ಇರೋದಕ್ಕೆ ಅಷ್ಟು ಶಕ್ತಿ ಇರಂಗಿಲ್ಲ ಅದಕ್ಕೆ. ನೀನ ಹಗುರ್ಕ ಆ ಹುಡುಗನ್ ಕರ್ಕೊಂಡು ಹೆಂಗಾರ ಮಾಡಿ ಒಂದ್ ಸ್ವಲ್ಪ ಗುದ್ದಾಡಿ ಹಾಲು ಕುಡಿಸ್ಬೇಕು. ಆಮೇಲೆ ಅದು ಮಕ್ಕೋತೈತೆ ಇಲ್ಲ ನೋಡು, ಯಾಕಂದ್ರೆ ಭಾಳ ಅಳಕತ್ತಾನವ. ಹೌದು ವಾಯವ್ವ, ಏನ್ ಮಾಡ್ತತೆ ನನಗೂ ಅದ ಚಿಂತೆ ನೋಡು. ಇಲ್ಲ ಹಂಗಾಕ ಒಂದೊಂದು ಹುಡುಗರ್ಗ. ಈಗ ಅದೆಲ್ಲ ಇರ್ಲಿ, ನಾಳೆ ನೀವು ಮನೆಗೆ ಕರ್ಕೊಂಡು ಹೋದ್ಮೇಲೆ ಆ ಕೂಸ್ನೇನ್ ಮಾಡ್ಬೇಕು ಗೊತ್ತೇನ? ಬೆಚ್ಚನ್ ರೂಮ್ನಾಗ ಮಲಗಿಸ್ಬೇಕು. ಅದಕ್ಕೆ ಎಷ್ಟಾಕೈತೆ ಅಷ್ಟು ಬೆಚ್ಚಗಿಡ್ಬೇಕು ನೋಡುವ. ಬ್ಯಾಸ್ಗಿ ಬಿಸಿಲು ಹಂಗ ಹಿಂಗ ಅಂತಂದು ಹೇಳಿ ಎತ್ರ ಪತ್ರ ಮಲಗ್ಸಂಗಿಲ್ಲ ಅದನ್ನ. ಅದಕ್ಕೆ ಈ ದೊಡ್ಡ ಬಲ್ಬ್ ಬರ್ತೈತಿ, ಡಾಕ್ಟರ್ ಹತ್ರ ಕೇಳ್ತೇನೆ, ಅದ್ರ ಕೆಳಗ ಮಲಗಿಸ್ಬೇಕು ಅವನ್ನ. ಅಂದ್ರ ರೂಮ್ನಾಗ ಮ್ಯಾಲೆ ಅದನ್ನ ಸ್ವಲ್ಪ ನೇತ್ ಹಾಕ್ಬೇಕು, ರೂಮ್ನಾಗ ಕೆಳಗ ಮಲಗಿಸ್ಬೇಕು. ಹತ್ರಕ್ಕದು ಬೇಡ, ಒಟ್ಟ ರೂಮ್ ಬೆಚ್ಚಗಿರ್ಬೇಕು ನೋಡುವ. ಎಷ್ಟು ದಿವ್ಸ ಮಾಡ್ಬೇಕು ಹಿಂಗ? ಒಂದ್ ತಿಂಗಳ ಹತ್ತತ್ರ ಒಂದ್ ತಿಂಗಳು ಇರ್ಲಿ. ಯಾಕಂತ ಅಂದ್ರ ಈಗ ತೂಕ ಜಾಸ್ತಿ ಮಾಡಿದ್ರ ಕಡೆ ಲಕ್ಷ್ಯ ಕೊಡ್ಬೇಕು ನೀವು. ಈಗ ಅದು ಬೆಚ್ಚಗಿರ್ಬೇಕು. ಆಮೇಲೆ ಆಕಿ ಎಷ್ಟು ಆಕೈತೆ ಅಷ್ಟು ಹಾಲು ಕುಡ್ಸಕ್ ಹೇಳು. ಆಮೇಲೆ ಏನಾರ ಒಂದು ಟಾನಿಕ್ ಔಷಧ ಅದು ಬರ್ಕೊಡ್ತಾರನ್ನ ಕೇಳ್ತೇನೆ ಡಾಕ್ಟರ್ ಹತ್ರ. ಬರ್ಕೊಟ್ರಂದ್ರ ಅದ್ರ ತಕ್ಕಂಗೆ ಮಾಡ್ರಿ. ಆಮೇಲೆ ಇನ್ನೊಂದು ನೋಡುವ, ಏನು ಅದು ಕೂಸು ಇನ್ನೂ 2 ಕೆಜಿ ಇಲ್ಲ, 2.5 ಕೆಜಿ ಆಗೋ ತನಕ ಅದಕ್ಕೆ ನೀರು ಹಾಕಂಗಿಲ್ಲ ನೋಡಿ ನೀವು. ಅಲ್ವಾ ಸಿಸ್ಟರ್ತಿ, ಕೂಸಿಗ ಎಣ್ಣೆ ನೀರು ಇಲ್ಲ ಅಂದ್ರೆ ಹೆಂಗೆ ಬೆಳಿತೈತ್ವಾ ಅದು? ಹೇಳ ನೋಡುವ, ನಾನು ಈಗ ಆ ಕೂಸಿಗೆ ಮಾತ್ರ 2.5 ಕೆಜಿ ಆಗೋ ತನಕ ನೀರು ಹಾಕೋಂಗಿಲ್ಲ ನೋಡುವ. ಯಾಕಂದ್ರೆ ಈಗ ಡಾಕ್ಟರ್ ಬಂದಿದ್ರಲ್ಲ ಒಳಗ, ಇಷ್ಟೆಲ್ಲ ನನ್ನ ಮುಂದೆ ಹೇಳಿ ಕಳ್ಸಿದ್ರು. ಅವ್ರಿಗೆ ಇನ್ನೊಂದು ಡೆಲಿವರಿಗೆ ಅಂತಂದು ಹೇಳಿ ಅರ್ಜೆಂಟ್ ಬಂತು, ಆಪರೇಷನ್ ಮಾಡಕ್ ಹೋದ್ರು, ಹಂಗಾಗಿ ಇಲ್ಲಿ ಬರ್ಲಿಲ್ಲ ಅವ್ರು. ನಾಳೆ ಮುಂಜಾನೆ ಡಿಸ್ಚಾರ್ಜ್ ಮಾಡ್ಬೇಕಾದ್ರೆ ಹೇಳ್ತಾರಂತ ನಿಮ್ಗೆ. ಒಟ್ಟು ಭಾಳ ಹುಷಾರಿಲ್ಲ ನೋಡ್ಕೋಬೇಕು ನೋಡು. ಅವ್ರು ಇವ್ರು ಬರ್ತಾರಲ್ಲ, ಅವ್ರ ಕೈಯಾಗೆಲ್ಲ ಕೊಡಕ್ ಹೋಗ್ಬೇಡ್ರಿ ಹುಡುಗನ, ಯಾಕಂದ್ರೆ ಭಾಳ ಇನ್ಫೆಕ್ಷನ್ ಆಗ್ತೈತಿ. ಅದ್ರ ಬೇರೆ ಈ ಪ್ರೀ ಮೆಚೂರ್ಡ್ ಬೇಬಿ ಅದು.
ಸಿಸ್ಟರ್ ತಿನ್ ಏನು ಚಿಂತೆ ಮಾಡ್ಬೇಡ ಬಿಡುವ.
ಹಾ ಶಿವಣ್ಣ, ನಿಂಗೆ ಗೊತ್ತಿರ್ಲಾರ್ದೇನೈತಿ ಹೌದಲ್ಲ?
ಹಂಗಾಗ್ಲಿ ತಗೋ, ನೀ ಹೇಳ್ದಂಗ ಮಾಡ್ತೇನಂತ.
ಅಲ್ರಿ, ಈ ಕೂಸಿಗ ಎಣ್ಣೆ ನೀರಿಲ್ಲ ಅಂದ್ರೆ ಹೆಂಗ್ರಿಪ್ಪ? ಗೌರಕ್ಕ, ನೀ ಬೇಕಂದ್ರ ಅದನ್ನ ಹಂಗ ಒಂದಿಟ್ಟು ಬಿಸಿನೀರ್ನಾಗ ಮೆತ್ತನ್ ಟವೆಲ್ ತಗೋ. ಆ ಬಿಸಿನೀರ್ನಾಗ ಟವೆಲ್ ಎದ್ದಿ ಹಿಂಡಿ ಹಂಗ ಅಷ್ಟಷ್ಟ ಮೈ ವರ್ಸು, ಏನಾಗಂಗಿಲ್ಲ. ಆಮೇಲೆ ಪೌಡ್ರ್ ಅದು ಹಚ್ಚಿ ಅರ್ಬಿ ಹಾಕಿ ಮಲ್ಗಸ್ರಿ ಒಂದ್ ಸ್ವಲ್ಪ ದಿವಸ ಅಷ್ಟೇ, ಆಮೇಲೆ ಮತ್ತೆ ಸರಿ ಹಾಕನವ. ಹೌದಾ ಗೌರ, ನಮ್ಮ ಮನೆ ಬಾಜು ಅಲ್ಲಿ ಒಬ್ರು ನೋಡಿದ್ದೆ ನಾನು, ಅವರು ಹಂಗ ಮಾಡಿದ್ರು, ಏನಾಗಂಗಿಲ್ಲ ತಗೋ. ಮತ್ತೆ ಈಗ ಹುಡುಗನ ಆರೋಗ್ಯ ನೋಡ್ತೀಯ ಏನ್ ಅದಕ್ಕೆ ಜಳಕ ಮಾಡ್ಸೋದು ನೋಡ್ತೀಯಾ? ಹಂಗಾಗ್ಲಿ ತಗೋವ. ಆತ, ನಾನು ಒಂದಿಟ್ಟು ವಾರ್ಡಿಗೆ ಶಿಫ್ಟ್ ಮಾಡ್ಬೇಕು, ನೀವು ಇಲ್ಲೇ ಕುಂತೀರಿ, ಕರ್ಕೊಂಡ್ ಬರ್ತೇನೆ. ಮತ್ತೆ ಆಕಿಗೆ ಏನು ಹೊಟ್ಟೆ ಕೊಡ್ಬೇಕೀಗ? ನೀವೇನು ಕೊಡ್ತೀರಿ ನೋಡೋದು ಕೊಡ್ರಿ, ನಂಜಿಂದ ಬಿಟ್ಟು ಬೇಕಾದ್ ಕೊಡ್ರಿ. ಆಮೇಲೆ ಇನ್ನೊಂದು ನೀರದು ಭಾಳ ಕುಡಿಸ್ಬೇಕಾಕೀಗ. ಹಂಗಾಗ್ಲವ. ಯಾಕ ನಾ ಬರ್ತೇನೆ ತಡಿಯ, ಒಂದಿಟ್ಟು ಅರ್ಜೆಂಟ್ ಕೆಲಸ ಐತಿ. ನೋಡುವ, ನಮ್ಮ ಕಾಲಕ್ಕೂ ಈಗಿನ ಕಾಲಕ್ಕೂ ಅಜಗಜ ಅಂತರ ವ್ಯತ್ಯಾಸ. ಎತ್ಲಾಗ ಇಬ್ರು ಕೂಸು ಬಾಣ್ತಿ ಆರಾಮಿದ್ರೆ ಅಷ್ಟ ಸಾಕು ನೋಡು. ನಾಳೆ ಡಿಸ್ಚಾರ್ಜ್ ಮಾಡ್ತಾರಂದಾರಲ್ ಬೇ, ಕರ್ಕೊಂಡೋಗಿ ಚಂದಾಗಿ ನೋಡ್ಕೊಂಡ್ರಾತ.
ಗೌರ, ನಾನು ಅದೊಂದು ಸಿಸ್ಟರ್ ಒಂದು ಇಂಜೆಕ್ಷನ್ ಬರ್ಕೊಟ್ಟಾಳ, ತಗೊಂಬರ್ತೇನೆ ಹೋಗಿ.
ಯಾಕ್ರಿ ಇಲ್ಲೆಲ್ಲ?
ಅದೊಂದ ಇಲ್ಲಂತ ಎಲ್ಲ ಇದು ಮಾಡ್ಯಾರ ಅವ್ರು, ಅದೊಂದ ಹೊರಗೆ ಸಿಗ್ತೈತ್ರಿ ತಗೊಂಬ ಅಂತ ಹೇಳಿ ಹೋದ್ಲಿ. ಈಗ ನಾ ಹೋಗಿ ತಗೊಂಬರ್ತೇನೆ, ನೀ ಹುಷಾರಾ?
ಗೌರ, ಇವತ್ತು ರಾತ್ರಿ ನಿದ್ದೆ ಅದು ಮಾಡಕ್ ಹೋಗ್ಬೇಡವಾ. ಹ್ಞೂ ಬೇಮ್ಮ, ಇದಕ್ಕೆ ಹೊರಗೊಂದು ಬಾಗ್ಲೂ ಇಲ್ಲ. ಅದಕ್ಕೆ ಹೇಳಿದ್ದು ಸೀತಾ ಬೇಕಂದ್ರ ಮಕ್ಕೊಲಿ, ನೀ ಹುಡುಗನ್ ಕಾಯ್ಕೊಂತ ಕುಂದ್ರುವ. ನೀನು ನಿನ್ ಗಂಡ ಇಬ್ರು ಇಲ್ಲೇ ಕುಂತ ಬಿಡ್ರಿ, ನಾನು ಇಲ್ಲೇ ಕುಂದಿರ್ತಾನಂತ ಮೂರು ಜನ ಪಾಳಿ ಮೇಲೆ ಕಾಯ್ಕೊಂಡ್ ಕುಂದ್ರೋನ್. ಯಮ್ಮ, ನೀ ಹೋಗ್ಬೇ ಅಮ್ಮ ಮನೀಗ, ರಾತ್ರಿ ಹೊತ್ತಾಗೈತೀಗ, ನೀ ಹೋಗಿ ಒಂದಿಟ್ಟು ಮಕ್ಕೊಂಡೆದ್ ಬಾ ಮುಂಜಾನೆಗ. ಇಲ್ವಾ, ಇಷ್ಟು ತನ ಅದೇನಂತ ಏನಾಗಂಗಿಲ್ಲ ತಗೋ. ಬ್ಯಾಡ್ ತಡಿ ಬೇಮ್ಮ, ಇವ್ರು ಬರ್ಲಿ, ಇವ್ರ ಹತ್ರ ಮನೆಗೆ ಬಿಟ್ಟು ಬರ್ತಾರೆ. ನೀ ಹೋಗಿ ಒಂದಿಟ್ಟು ನಿದ್ದೆ ಅದು ಮಾಡು, ಮುಂಜಾನೆ ಬರುವಂತಿ. ಇರ್ಲಿ ಬಿಡ, ಏನಾಗಂಗಿಲ್ಲ. ಯಮ್ಮ ಬ್ಯಾಡ್ ಬೇ, ನೀ ಹೋಗಿ, ನಾನು ನೋಡ್ಕೊಂತಿರ್ತೇನೆ. ಮುಂಜಾನೆ ನೀನೇ ಒಂದಿಟ್ಟು ಗಂಜಿ ಮಾಡ್ಕೊಂಡ್ ಬಂದ್ಬಿಡು ಸೀತಾಗ. ಹಂಗಂತ್ಯಾ? ಹ್ಞೂ ಬೇ, ಬ್ಯಾಡ್ ಬೇ, ಇಲ್ಲೇ ಸುಮ್ಮನೆ ದವಾಖಾನೇನು ಸರಿ ಅನ್ಸಂಗಿಲ್ಲ ನಿನಗ. ಮೊದ್ಲ ಥಂಡಿ ಗಾಳಿ ಬಿಡ್ತಂದ್ರೆ ರಾತ್ರಿ ಏನ್ ಮಾಡ್ತಿದ್ದಿ? ಹೊಗ ಬ್ಯಾಸ್ಗೆ ಬಿಸಿಲಿಗ. ಆದ್ರೂ ಬೇಡ, ನೀ ಹೋಗ್ಬೆ. ಮುಂಜಾನೆ ಬೇಕಂದ್ರೆ 8-9 ಗಂಟೆ ಅಷ್ಟೊತ್ತಿಗೆ ಬಾ. ಹಂಗ ಮಾಡ್ತೇನೆ ತಗೋಂಗರ. ಮುಂಜಾನೆ ನಂಗೆ ಫೋನ್ ಮಾಡಿ ನೀನು. ರೀ ಬಂದ್ರ?
ಹ್ಞೂ, ಡಾಕ್ಟರ್ ಅಲ್ಲೇ ಇದ್ರು, ಕೊಟ್ಟು ಬಂದೆ ಇಲ್ಲಿ.
ರೀ ಅಂದಂಗ ಈ ನಿಂಗಮ್ಮಜ್ಜಿನ ಮನೆಗೆ ಬಿಟ್ಟು ಬಂದ್ಬಿಡ್ರಿ.
ಬಾಯಮ್ಮ, ಹೊತ್ತಾಗೈತಿ, ನೀ ಬಾ, ಮನೆಗೆ ಹೋಗಿ ಮಕ್ಕೊಂತಿ ಬಾ. ನಡು ರಾತ್ರಿ 2, 2:30 ಆಗೈತಿ ಈಗ.
ನಡಿಪ. ಅಕ್ಕ, ಇನ್ನೊಂದು 5 ನಿಮಿಷ ಇಲ್ಲೇ ವಾರ್ಡಿಗೆ ಶಿಫ್ಟ್ ಮಾಡ್ಬಿಡ್ತಾನಂತ, ನೀ ಇಲ್ಲೇ ಇರು. ಆತ್ವಾ, ಹಂಗಾಗ್ಲಿ. ನಿಂಗಮ್ಮಜ್ಜಿ ಹೋದ್ಲು? ಅಕ್ಕಿನ ಮನೆಗೆ ಕಳ್ಸಿದೆ, ಚಲೋ ಮುದುಕೈತಿ. ಹ್ಞೂನ್ವಾ, ಅದು ಬಂತಂತೇಳಿ ನನಗೂ ಒಂದಿಟ್ಟು ಧೈರ್ಯ ಬಂತು, ಇಲ್ಲಾಂದ್ರ ಧೈರ್ಯನೇ ಇರ್ತಿದ್ದಿಲ್ಲ. ಹೌದಾ? ತಡಿ, ಅಲ್ಲೊಂದು ಪೇಷಂಟ್ ಐತಿ, ಮಾತಾಡ್ಸ್ಕೊಂಡ್ ಬರ್ತೇನೆ ತಡಿ. ಆ ಹೆಣ್ಣೊಂದ್ವಾ ಈ ಚೆಕಪ್ಪಿಗ ಬರವಲ್ಲಾಗಳ. ಅಯ್ಯವ್ವ, ನಾನು ನೋಡಾತೇನೆ, ಅಗಳಿ ಸುಟ್ಟು ಹಂಗ ಮಾಡಾತೈತಿ ನೋಡೋದು. ಅದ್ರ ಬೇರೆ ನಮ್ಮ ಸೀತಾಗ ಈ ಹೆರಿಗೆ ನೋವಾಗಿತ್ತು ನೋಡು, ಅವಾಗ ನಗಾಕತ್ ಬಿಟ್ಟಾಳಕಿ. ಮತ್ತೆ ಅವರವ್ ಬೈ ಕುಂದ್ರಸಿದ್ಲು. ಏನೇನುವ ಇಂಥ ವಿಚಿತ್ರ ಕೇಸು ಬರ್ತಾವ ನೋಡು ನಮ್ಮ ದವಾಖಾನಿ. ಏನ್ ಮಾಡೋದೈತ್ವಾ, ಬಂದಿದ್ದೆಲ್ಲ ಮತ್ತೆ ನೋಡ್ಬೇಕಲ್ಲ. ತಡಿ ಬೇ, ಹಾಕಿನ ಹತ್ರ ಮಾತಾಡ್ಸ್ ಬರ್ತೇನೆ. ಯಮ್ಮ, ನಿನ್ ಮಗಳು ಬರ್ತಾಳಂತ ಇಲ್ಬೇ? ಯವ್ವ, ನಾನು ಎಷ್ಟರ ತಿಳಿ ಹೇಳಾಕತ್ತೇನ್ವ, ಬರಾಕ ತಯಾರಿಲ್ಲಕಿ. ಯವ್ವ ನಿರ್ಮಲಾ, ನೀ ಹಿಂಗ ಮಾಡಿದ್ರೆ ನಿಂದ ನಾರ್ಮಲ್ ಡೆಲಿವರಿ ಆಗಂಗಿಲ್ವಾ, ಸಿಜರೇನ್ ಆಕೇತ್ ನೋಡು. ನಾ ಬರಂಗಿಲ್ರಿಪ್ಪ. ಹೋಲಿ ತಗೋ, ನಿನಗೆ ಡಾಕ್ಟರ್ನ ಕಳಿಸ್ತೀನಿ. ಮಕ್ಕೋ ಅಲ್ಲೇ, ಎಷ್ಟು ಸಲ ಅಂತ ಕುಂತಿರ್ತಿದಿ. ಅಷ್ಟು ಮಾಡುವ ಯವ್ವ, ಪುಣ್ಯ ಹತ್ತತಿ. ಯಾರ ಮಾತು ಕೇಳವಲ್ಲ ಗೆಳಕಿ, ಡಾಕ್ಟರ್ನ ಕರ್ಕೊಂಬಂದ್ಬಿಡು.